ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಅಶ್ವಿನ್ ಅಂತ. ನವೆಂಬರ್ ಒಂದನೇ ತಾರೀಕು ಏನು ವಿಶೇಷ? ಕನ್ನಡ ರಾಜ್ಯೋತ್ಸವ. ನವೆಂಬರ್ ಒಂದನೇ ತಾರೀಕಿಗೆ ವೀರಲೋಕ ಪ್ರಕಾಶನದಿಂದ ಹನ್ನೊಂದು ಕೃತಿಗಳ ಲೋಕಾರ್ಪಣೆ ಮಾಡಿದ್ರು. ಅದರಲ್ಲಿ ಇದು ಕೂಡ ಒಂದು. ನದಿಯೊಂದು ಕಡಲ ಹುಡುಕುತ್ತಾ ಕಥಾ ಸಂಕಲನ ಇದು. ಇದನ್ನು ಸಂತೆಬೆನ್ನೂರು ಫೈಜ್ ನಟರಾಜ್ ಅವರು ಬರೆದಿದ್ದಾರೆ. ನಾವು ಚಿಕ್ಕ ವಯಸ್ಸಿಂದ ಮಂಗಳ ತೆಗೆದ್ರು, ತುಷಾರ ತೆಗೆದ್ರು, ಯಾವುದೇ ನ್ಯೂಸ್ ಪೇಪರ್ಗಳನ್ನು ತೆಗೆದ್ರು ಅದರಲ್ಲೆಲ್ಲೋ ಒಂದು ಕಡೆ ಸಂತೆಬೆನ್ನೂರು ಫೈಜ್ ನಟರಾಜ್ ಅಂತೆಲ್ಲ ಬರ್ತಿತ್ತು. ಅವ್ರು ಅವಾಗಿಂದ ನಮಗೆ ಪರಿಚಯ ಇದ್ದರು ಹೆಸರಿನ ಮುಖಾಂತರ. ನೇರವಾಗಿ ನೋಡಿದ್ದು ಅದೇ ಮೊದಲನೇ ಸತಿ. ಈ ಕಥಾ ಸಂಕಲನದಿಂದ ಒಂದು ಕಥೆನ ಇವತ್ತು ಓದ್ತಾ ಇದ್ದೀನಿ. ಆ ಕಥೆಯ ಹೆಸರು ಕಳ್ಳಿ ಸಾಲ ಹೂವು ಅಂತ. ಗಂಡ ಹೆಂಡತಿಗೆ ಜಗಳವಾದಾಗ ಮೊಬೈಲಿಂದ ಇನ್ನೊಬ್ಬನ್ನ ಸಂಪರ್ಕ ಸಾಧಿಸಿ ಗಂಡನ್ನ ಬಿಟ್ಟು ಓಡಿ ಹೋದಂಥ ಅದೆಷ್ಟೋ ಹೆಣ್ಣು ಮಕ್ಕಳ ಕಥೆಗಳು ನಿಮಗೆ ಗೊತ್ತಿದೆ. ಹೆಚ್ಚು ಕಮ್ಮಿ ಇದು ಅದೇ ಥರದ ಕಥೆ. ಇದು ಎಂಡ್ ಬೇರೆ ಆಗುತ್ತೆ. ನಿಮ್ಗೆ ಇಷ್ಟವಾಗಬಹುದು ಅಂತ ಅಂದುಕೊಂಡು ಈ ಕಥೆನ ಓದ್ತಾ ಇದ್ದೀನಿ. ಬನ್ನಿ ಓದಿಕೊಳ್ಳೋಣ. ಕೆಂಚೀರಪ್ಪ ಅದೆಷ್ಟು ಬೀಡಿ ಸೇದಿ ಕೆಡಿಸಿದನೋ, ಜೇಬಲ್ಲಿದ್ದ ಕಟ್ಟು ಖಾಲಿಯಾದ ಮೇಲೆಯೇ ಹೊಲದ ಬದು ಮೇಲಿಂದ ಎದ್ದಿದ್ದು. ಆದದ್ದು ಆಗಿ ಹೋತು, ಆಗೋತ್ತಾನೆ ನೋಡಬೇಕು. ಎದೆಯಾಗಿ ಬಿದ್ದ ಇಸಾನೇ ಎದ್ದು ಬಿದ್ದು ಹೋಗುತ್ತೆ. ಕಣ್ಣಿಗೆ ಬಿದ್ದ ಅನಿಷ್ಟ ಎದೆಯಾಗ ಕುಂತ್ಕೊಳ್ಳೋಣ. ಜೀವನದ ಗಾಡಿ ಪದ್ದಪ್ಪನ ಮಾಳೆ ತನಕ ಎಳ್ದೀನಿ, ಮಸಣದ ತನಕ ಎಳ್ದು ಬಿಸಾಟಿದ್ರಾತು. ಮನೆ ಮರುವಾದೆ, ಎದೆ ದುಃಖ ಹೇಳ್ದಷ್ಟು ಹೆಚ್ಚೆ. ಅಮಿಕಂಡು ಸಾಗಿದ್ರೆ ಯಾವನಿಗೇನು ಗೊತ್ತಾಕತ್ತೆ. ಹೆಗಲ ಮೇಲೆ ಟವೆಲ್ ತೆಗೆದು ಅಂಡಿಗಿದ್ದ ಹುಲ್ಕಸ ಕೊಡುವಿ ಮನೆ ದಾರಿ ಹಿಡಿದು ಹೊಂಟ. ಕೆಂಚೀರಪ್ಪ ಮನೆಗೆ ಬಂದಿದ್ದೇ ತಡ. ಟಿವಿ ಮೇಲೆ ಸ್ಕ್ರೀನ್ ಟಚ್ ಫೋನ್ ಇತ್ತು. ಸರಕ್ಕನೆ ಎಳೆದು ಪಂಚೆ ಎತ್ತಿ ನಿಕ್ಕರ್ ಜೋಬಿನೊಳಗಿಟ್ಟು ಸೈಕಲ್ ಹತ್ತಿ ಸಂತೋಷಪುರದ ದಾರಿ ಹಿಡಿದ. ಹೊಲಕ್ಕೆ ಹೋಗೋ ನೆಪ ಹೇಳಿ ಊರು ಸಿಗೋ ತನಕ ಪೆಡಲ್ ತುಳಿದ. ಸೀದಾ ಬಂದು ಗ್ಯಾಲಕ್ಸಿ ಮೊಬೈಲ್ ಸೆಂಟರ್ ಮುಂದೆ ನಿಂತು ಸೈಕಲ್ ನಿಲ್ಲಿಸುವಷ್ಟರಲ್ಲಿ ಬೆವರು ಕಪಾಳದಿಂದ ಎದೆಗೆ ಧುಮುಕುತ್ತಿತ್ತು. ನಿಕ್ಕರ್ ಜೇಬಿಂದ ಮೊಬೈಲ್ ತೆಗೆದು ಅಂಗಡಿಯವನ ಮುಂದೆ ಇಟ್ಟು ಮಕ ನೋಡಿದ. ಏನೆಂಬಂತೆ ಕಣ್ಣಲ್ಲೇ ಕೇಳಿದ. ಅವನಿಗೆ ಕೆಂಚೀರಪ್ಪ ಮತ್ತೆ ಮಕ ನೋಡಿದ. ಏನೆಂದು ಹೇಳಬೇಕು ಅಂತ ಗೊತ್ತಾಗದೆ ಒಂದು ಕ್ಷಣ ಸುಮ್ಮನಾದ. ಅಂಗಡಿ ಹುಡುಗ ಮೊಬೈಲ್ ಕೈಲಿ ಹಿಡಿದು, ಏನು ಮಾಡ್ಬೇಕಣ್ಣ, ರೀಚಾರ್ಜಾ, ರಿಪೇರಿನಾ, ಗ್ಲಾಸ್ ಹಾಕ್ಬೇಕಾ ಅಂದ. ಕೆಂಚೀರಪ್ಪ ಮತ್ತೆ ಮಕ ನೋಡಿದ. ಏನೆಂದು ಹೇಳಲಿ, ಅದರೊಳಗಿರೋ ಅನಿಷ್ಟ ತೆಗೆದುಕೊಡು ಅನ್ನಲ್ಲ, ಬೆತ್ತಲೆ ಚಿತ್ರ ಅಳಿಸು ಅನ್ಲ, ಎಂಥೆಂಥದೋ ಮಾತುಗಳು ಇವೆ ತೆಗಿ ಅನ್ಲ. ಬಿತ್ತಿದ ಹೊಲ ಹಸನಾಗಿ ಫಸಲು ಇನ್ನೇನು ಕೈಗೆ ಬಂತು ಅನ್ನುವಾಗ ಬೆಂಕಿ ಬಿದ್ದಂತಹ ಅನುಭವವಾಗಿ ಬಾಯಿ ಕಟ್ಟಿ ಸುಮ್ಮನಾಗಿ ಬಿಟ್ಟ. ಅಯ್ಯೋ ಮೂಕ ಇರಬೇಕೆಂದು ಅಂಗಡಿ ಸೊನ್ನೆ ಮಾಡಿ ಭುಜ ಅಲುಗಿಸಿ ಮತ್ತೆ ಕೇಳಿದ. ಧೈರ್ಯ ತಗೊಂಡ ಕೆಂಚೀರಪ್ಪ, ಅಲ್ಲ ಅದು ಫೋಟ ಜಾಸ್ತಿ ಅವೆ, ಖಾಲಿ ಮಾಡಿಕೊಡಪ್ಪ ಅಂದ. ಅಯ್ಯೋ ಇಷ್ಟಕ್ಕಷ್ಟು ಯೋಚನೆ ಮಾಡಿದ್ಯಾ ಅಂತ ಮೊಬೈಲ್ ಆಪ್ರೇಟ್ ಮಾಡಿದರೆ ಲಾಕ್ ಆಗಿತ್ತು. ಪ್ಯಾಟರ್ನ್ ಏನು ಅಂತ ಹೇಳು, ಬೇಗ ಮಾಡಿಕೊಡ್ತೀನಿ ಅಂದ. ಅಂಗಡಿಯವನ ಮಾತಿಗೆ ಕೆಂಚೀರಪ್ಪಂಗೆ ಒಂದೂ ತಿಳಿಲಿಲ್ಲ. ಉಸಿರು ಸಿಕ್ಕಂಡಂಗೆ ನೋಡಿದಾಗ ಅಂಗಡಿಯವ ಇದಕ್ಕೆ ಬೀಗ ಹಾಕಿದರೆ ತಕ್ಕಂಡ್ ಬಾ ಅಂತ ಸೆಲ್ ಕುಕ್ಕಿ ಬೇರೆ ಕೆಲಸದ ಕಡೆ ಗಮನ ಹರಿಸಿದ. ಅಯ್ಯೋ ಇದರ ಮಕ ಸೋಡ, ಇದಕ್ಕೂ ಬೀಗನ? ಜೀವನದ ಎಷ್ಟೋ ರಹಸ್ಯಗಳಿಗೆ ಬೀಗ ಬಿದ್ದವೆ, ಹಾಗೂ ನನ್ನ ಬಾಳಿನ ರಹಸ್ಯಕ್ಕೂ ಬೀಗ ಬೀಳಬಾರ್ದಿತ್ತೆ. ಏನು ಮಾಡೋಣ ಅಂತ ತಲೆ ಕೆರೆದರೂ ಕೆಂಚೀರಪ್ಪನಿಗೇನು ತಿಳಿಲಿಲ್ಲ. ಹೆಂಗೆ ಹೇಳೋಣ ಇದ್ರಾಗ ನನ್ನ ಹೆಂಡತಿ ಬೆತ್ತಲೆ ಚಿತ್ರ ಇದ್ದಾವೆ ಅಂತ. ಹಟ್ಟಿ ಬಾಗ್ಲಾಗೆ ಯಾ ಯಾವನಾರ ನೋಡಿದ್ರೆ ಬಾಳಿ ಬದುಕಿದ ಮನೆ ಮಂತ್ಯಾನ ಸಣ್ಣ ಎದ್ಕೊಂಡು ಊರಾಗ ಓಡಾಡೋಕ್ಕಾಯ್ತದ? ಏನು ಮಾಡೋಣಪ್ಪ, ಶಿವನೇ ಅಂದ್ಕೊಂಡು ಅಂಗಡಿ ಮೆಟ್ಲಿಳಿದು ಸೈಕಲ್ ತಿರುವಿ ಅಯ್ಯಂಗಾರ್ ಬೇಕ್ರಿಲಿ ಒಂದು ಬನ್ ತಗೊಂಡು ಅರ್ಧ ಚಹಾ ಕುಡಿದು ಹತ್ತು ರೂಪಾಯಿ ನೋಟು ಚಾಕ್ಲೇಟ್ ಬಾಟ್ಲಿ ಮುಚ್ಚಳದ ಮೇಲಿಕ್ಕಿ ಮತ್ತೆ ಚಿನ್ನಾಪುರದ ಕಡೆ ಹೊಂಟ. ಇಂಥ ಸಂಕಟ ಬಂತಿದು ಎಂಟು ದಿನದ ಯಾವಾರನೋ ಏನೋ, ಥೋ ಇಂಥದ್ದು ಕಣ್ಣಿಗೆ ಬೀಳ ಮುಂದೆ ಸೂಳೆಕೆರೆಯಲ್ಲಿ ಮುಳುಗಬಾರದಿತ್ತೆ ಅನ್ನಿಸಿಬಿಡ್ತು ಕೆಂಚಿರಪ್ಪನಿಗೆ. ಎದೆ ತುಂಬ ಹಸಿರುಲ್ನಂಗೆ ಹೆಂಡ್ತಿನ ಇಟ್ಕೊಂಡು ಪ್ರೀತಿಸ್ತಿದ್ನಲ್ಲ, ಬೀಳೋ ಮಳೆ ಗಲೀಜಾಗಬಹುದು, ನನ್ನ ಎದೆ ಹೊಳೆಯಾಗ ಎಳ್ನೀರಂಗೆ ಇಟ್ಕೊಂಡಿರೋ ಇವಳನ್ನ, ಇವಳ ಪ್ರೀತಿನ ಹೊಲಸಂತ ಹೆಂಗಂದ್ಕೊಳ್ಳಿ. ನಿಕ್ಕರ್ ಜೇಬಿನ ಒಳಗೆ ಕುಂತ ಮೊಬೈಲ್ ಉರಿ ಉರಿ ಕೆಂಡದಂತಾಗಿ, ತೊಡೆಗುಂಟ ಸುಟ್ಟಂತಾಗಿ, ಇಡೀ ಮೈ ಕಿಡಿ ಮುಟ್ಟಿದ ಬಣವೆ ಆದಂಗಾಗಿತ್ತು. ಆರನೇ ಕ್ಲಾಸಿಗೆ ಸಾಮಲಾಪುರದ ಶಾಲೆಗೆ ನಡೆದು ಹೋಗಲಾರದೆ ಸಾಕು ಮಾಡಿದ ಕೆಂಚಿರಪ್ಪ. ಇದ್ದ ಒಂದೂ ಕಾಲು ಎಕರೆಗೆ ಮೂಲಂಗಿ ಬೆಳೆದು ಸಂತೋಷಪುರದ ಸಂತೆಗೆ ಮಾರೋ ಕಾಯ್ಕ. ಹಂಗೆ ಮೂಲಂಗಿ ತಂದು ಸಂತೆಲಿ ಮಾರೋವಾಗಲೇ ನಲ್ಲೂರಿನ ಕೀರಲು ದನಿಯ ಸಾಬರಜ್ಜನ ಕಡ್ಲೆಕೊಳ್ಳೋ ಹೈಸ್ಕೂಲ್ ಓದೋ ನಾಗವೇಣಿನ ನೋಡಿದ್ದು, ಮನಸ್ಸಿಟ್ಟಿದ್ದು. ಮನಸ್ಸಿಟ್ಟ ಜೊತೆಗೆ ಕುಲ ಗೋತ್ರ ಊರು ಕೇರಿ ಓದೋ ಶಾಲೆ ಎಲ್ಲ ವಿಚಾರಿಸಿ ತಮ್ಮ ಜನ ಅಂತ ಗುರುತು ಮಾಡಿಟ್ಟುಕೊಂಡ. ಸ್ವಲ್ಪ ದಿನ ಬಿಟ್ಟು ಅವನೆದುರು ವಿಚಾರ ಇಟ್ಟ. ನೋಡೋಣ ಬಿಡಪ್ಪ, ಅಲ್ಲೇ ನಮ್ಮ ಯಕ್ಕನಹಳ್ಳಿ ರಂಗಪ್ಪನ ಮಗ ಮೇಷ್ಟ್ರಾಗಿದ್ದಾನೆ, ಹೇಳಿದ್ರೆ ವಿಚಾರಿಸ್ತಾನೆ. ಈ ಸಾರಿ ಮೂಲಂಗಿ ಜೊತೆ ಒಂದಷ್ಟು ಅವರೇ ಹಲಸಂದೆನೂ ಹಾಕು, ಒಂದೇ ನೆಚ್ಕೊಂಡ್ರೆ ಕಾಸು ಕೊಡಲ್ಲ, ಲಗ್ನನೂ ಪರಿಪಾಟ್ಲಾಗ್ತದೆ ಅಂದಾಗ ಒಂದೆರಡು ವರ್ಷ ಪಕ್ಕದ ತಿಮ್ಮಣ್ಣನ ಹೊಲ ಮಿಟ್ಟ ಹಿಡಿದು ಒಳ್ಳೆಯ ಬೆಳೆ ತೆಗೆದು ದುಡ್ಡು ಮಾಡಿಕೊಂಡ. ನಾಗವೇಣಿನ ಕೆಂಚಿರ ಬಲು ಹಚ್ಚಿಕೊಂಡಿದ್ದ. ಹಂಗೋ ಹಿಂಗೋ ಆ ಮೇಷ್ಟ್ರನ್ನ ಹಿಡಿದು ಸಂಬಂಧ ಕುದುರಿಸಿಯೇ ಬಿಟ್ಟ. ಮೊದಲ ಪಿ ಯು ಸಿ ದಾಟಿದ ನಾಗವೇಣಿಗೆ ಕಾಲೇಜು ಸಾಕಾಗಿತ್ತು. ಅದಕ್ಕೆ ಮೊಬೈಲ್ ಕಾರಣ ಅಂತ ಅವಳ ಅಪ್ಪನ ಮುನಿಸು. ಆದರೆ ಮದುವೆಗೆ ಅವಳು ಸುತರಾಮ್ ಒಪ್ಪಿರಲಿಲ್ಲ. ಆ ಊರಿಗೆ ಬಸ್ಸಿಲ್ಲ ಅಂತ, ಗಾಡಿ ಇದ್ರೆ ನಾಡೇ ಸುತ್ತಬಹುದು, ಬಸ್ ಯಾಕಂತ ಮಧ್ಯೆ ಇದ್ದವರು ಹೇಳಿದಾಗ ಒಲ್ಲದ ಮನಸ್ಸಿನಿಂದ ಒಪ್ಪಿ ಕೆಂಚೀರಪ್ಪನ ವರಿಸಿ ಚಿನ್ನಾಪುರ ಸೇರಿದ್ದಳು. ಹಸೆ ಮನೆಯಲ್ಲಿ ಎಲ್ಲರೂ ಸೀರೆ ನೆರಿಗೆ ಜೋಪಾನ ಮಾಡ್ಕೊಂಡ್ರೆ ನಾಗವೇಣಿ ಮೊಬೈಲ್ ಬಿಗಿಯಾಗಿ ಹಿಡಿದಿದ್ಲು. ಕೆಂಚೀರಪ್ಪನಿಗೆ ಹೊಲದಲ್ಲೆಲ್ಲ ಫಸಲು ಮೈತುಂಬಿ ಬಂದು ಬಂಗಾರದ ಬೆಲೆ ತಂದಷ್ಟೇ ಖುಷಿಯಾಗಿತ್ತು. ಮದುವೆಯಾದ ಹೊಸತು, ಎಲ್ಲದೂ ಚಂದ. ಕೆಂಚಿರಪ್ಪ ನಾಗವೇಣಿನ ಒಂದರೆಗಳಿಗೆ ಬಿಡದೆ ಕಳ್ಳಿ ಸಾಲ್ ಬೇಲಿ ಸಾಲ್ ಕಾಯೋ ಹಸಿರವನಂಗೆ ಅವಳು ಸುತ್ತ ಸುತ್ತುತ್ತಿದ್ದ. ಅವರವ್ವನೇ, ಯಪ್ಪ ಹೆಂಡ್ರು ಎಲ್ಲೂ ಹೋಗಲ್ಲ, ಹೊಲ ಕಣ ದನ ಕರ ಮೇವು ಮರ್ತರೆ ಹೆಂಗಪ್ಪ, ನಿಮ್ಮಪ್ಪ ಇದ್ದಿದ್ರೆ ಹೆಂಗೋ ಆಗದು, ನೀವೊಬ್ನೇಯ ಒಟ್ಟು ನೋಡಬೇಕು, ಬೇಕಾದ್ರೆ ಅಲ್ಲೇ ಹೊಲತಾವ್ ತೆರೆದ ಬಾವಿ ಐತೆ, ಮೋಟಾರು ಇಳೆ ಬಿಟ್ಟಿದೀಯ, ಅದ್ರ ಮಗ್ಲಾಗೆ ಒಂದು ಗುಡ್ಲ ಹಾಕೊಂಡು ಇಬ್ರು ಸಂಜೆ ತನಕ ಇದ್ದು ಬಂದ್ರಾತು, ಕೇಳೋ ನಿನ್ನ ಹೆಂಡ್ರನ ಅಂತ ಸೆರಗಿನಿಂದ ಕಣ್ಣಿರಿಸಿಕೊಂಡಿತ್ತು ಅಜ್ಜಿ. ಸರಿ ಅನ್ನಿಸಿ ರಾತ್ರಿ ತೆಕ್ಕಿಗೆ ಹಾಕೊಂಡು ನಾಗವೇಣಿನ ಕೇಳಿದ. ಅವಳು ಊರಿಂದಲೇ ತಂದಿದ್ದ ಟಚ್ ಸ್ಕ್ರೀನ್ ಸೆಲ್ಲೊಳಗೆ ಏನೋ ಕೊಡ್ತಾ ಇದ್ಲು. ಅದೇನು ಬಾಯಿ ಬಿಟ್ಟು ಹೇಳಬಾರ್ದ ಅಂತ ಸೊಂಟದಿಂದ ಬೆರಳು ಎದೆ ಕಡೆಗೆ ಹೋದಾಗ ಬೆರಳು ಮುರಿದು, ಮೂಲಂಗಿ ವಾಸನೆಯವನೇ ಸರ್ಕ, ಬೇಕಾದ್ರೆ ನೀನು ನಿಮ್ಮವ್ವ ಹೊಲದಾಗೆ ಬಿದ್ದು ಸಾಯ್ರಿ, ನಾ ಮಾತ್ರ ಎಲ್ಲೂ ಬರಲ್ಲ ಅಂದವಳೆ ಕೊಟ್ಟಿಗೆ ಕಡೆ ಹೋಗಿ ಬಾಗಿಲೆಳೆದು ಕೊಂಡುಬಿಟ್ಟಳು. ಸಿಟಿಯಂತಹ ಊರಾಗಿದ್ದವಳಲ್ವೇ ಬಿಡು, ನನಗಳು ಅವಳಿಗೆ ಯಾಕೆ, ಹೆಂಗೋ ಸಂಜೆ ಹೊತ್ನಾಗ ಬರ್ತೀನಲ್ಲ, ರಾತ್ರಿ ಇಡೀ ನಮ್ಮದೇ ಅಂತ ಒಬ್ಬನೇ ಮಲಗಿಬಿಟ್ಟ. ಮೊಬೈಲ್ ಈಟೊತ್ತಿಗೆ ಹುಡುಕ್ತಾ ಇರ್ತಾಳೆ, ಅವಳ ಜೀವ ಅದು. ನನಗೆ ಅಂತ ಮೊಬೈಲಿನ ಬೇಕಿರಲಿಲ್ಲ. ಯಾಕೋ ಅವಳ ಅಪ್ಪನಿಗೆ ಹೇಳಿ ಸಾವಿರದ ನೂರೈವತ್ತು ರೂಪಾಯಿಗೆ ಸಣ್ಣ ಮೊಬೈಲ್ ಕೊಡಿಸಿದಾಗ ಬಲು ಆನಂದ ಆಗಿತ್ತು. ಉಣ್ಣಕ್ಕೆ ಮನೆಗೆ ಬರೋಕ್ಕೆ ಯಾವಾಗ ಬರ್ತೀಯ ಅಂತ ದಿನಕ್ಕೆ ಐದಾರು ಸಾರಿ ಕೇಳಿದ ಬಲು ಪಿರೀತಿ ಅಂದ್ಕಂಡ ಕೆಂಚಿರಪ್ಪ ಇದಕ್ಕೆ ಜಿಗುಪ್ಸೆಗೊಂಡಿದ್ದ. ಹೊಲ ಇರೋದೇ ಊರಿಂದ ಒಂದೂವರೆ ಮೈಲಿ.
ನಡೆದ್ರೆ ದೂರವೇ, ಸೈಕಲ್ ಹತ್ತಿದರೆ ಹತ್ತು ನಿಮಿಷದ ದಾರಿ. ಒಂದೇ ಉಸಿರಿಗೆ ಸಂತೋಷಪುರಕ್ಕೆ ಹೋಗಿ ಹಾಗೆ ತಿರುಗಿ ಬಂದದಕ್ಕೆ ಎದೆ ಉರಿ ಬಂದದಕ್ಕಾಗಿ ತೋಟದ ಬದು ಮೇಲೆ ಕುಂತ. ಬೆಳಗ್ಗೆ ಏನೂ ತಿನ್ನದೆ ಹೋಗಿದ್ದ, ಹೊಟ್ಟೆ ಹಸಿತಿತ್ತು. ಆದರೆ ಅನ್ನ ಬೇಕಿರಲಿಲ್ಲ. ಮನಸ್ಸು ಬೆಂಕಿಗೆ ಬಿದ್ದ ಕಾಗದವಾಗಿತ್ತು. ಆಸೆ ಪಟ್ಟು ತಗೊಂಡ ಬಟ್ಟೆ ತುಂಡಾನ ಉದ್ದನೋ ಆದಂಗಾಗಿತ್ತು ಸಂಸಾರದ ಕತೆ. ಅವ್ವನೆದುರು ಹೇಳದ ಸ್ಥಿತಿಯಲ್ಲಿ ಕೆಂಚಿರಪ್ಪ ಮೂರು ದಿನ ಒದ್ದಾಡಿದ್ದ. ಒತ್ತಾರೆ ಎದ್ದಾಗ ಒಂದು ಮುದ್ದೆ ತಿಂದು ಅವ್ವ ಮನೆ ಬಿಟ್ರೆ ಹೊಲದಾಗೆ ಮೂಲೆ ಮುಂಟಕದಾಗೆ ತಪ್ಪಿಸಿಕೊಂಡ ಮೂಲಂಗಿ ಆರಿಸಿ ರಾಶಿ ಮಾಡೋಳು. ಮತ್ತೆ ಸೂರ್ಯ ಮುಳಿದ ಮ್ಯಾಕೆ ಮನೆ ದಾರಿ ಹಿಡಿಯೋದು. ಅಂಗಳದಾಗೆ ಕುಂತು ಅಪ್ಪ ಜೀವ ಬಿಟ್ಟ ಜಗಲಿ ಮೇಲೆ ಮಲಿಕೊಂಡು ನಂದು ಹಂಗೆ ಜೀವ ಹೋಗ್ಲಿ ಅಂತ ಅಪ್ಪ ಸತ್ತಾಗ್ಲಿಂದ ಅನ್ನುತ್ತಲೇ ಎರಡು ಬಾರಿ ಹಬ್ಬ ನೋಡಿದ್ಲು. ತ್ವಾಟದ ಬದು ಮೇಲಿಂದ ಎದ್ದು ಸೈಕಲ್ ತಳ್ಳುತ್ತಲೇ ತಿರುಗಿ ರೋಡಿಗಿಳಿದು ಈಗ ಹೊಂಟ. ಕೆಂಚಿರಪ್ಪನಿಗೆ ಆ ರಾತ್ರಿಯ ದೃಶ್ಯನ ಏನೆಂದರೂ ಕಣ್ಣಿಂದ ಹೋಗುವಲ್ದು. ಅವತ್ಯಾಕೋ ಅವನ ಕೈಗೆ ಮೂಲಂಗಿ ರಾಶಿ ಜಾಸ್ತಿನೇ ಸಿಕ್ಕಿದ್ವು. ತರಕಾರಿ ಮಾರೋ ಚಂದ್ರನ ಅಂಗಡಿ ಮೂಲಂಗಿ ತೂಕ ಮಾಡಿಕೊಟ್ಟು ನಾಗವೇಣಿ ಬೈಲರ್ ಕೋಳಿ ತಿನ್ನಲ್ಲ ಅಂತ ಬಲ್ತ್ ಫಾರಂ ಕೋಳಿನ ಹಲಾಲ್ ಮಾಡಿಸಿ ತಂದು ಹೆಂಡತಿ ಕೈ ಕೊಟ್ಟು ನೀರು ಬಿಟ್ಟು ಬತ್ತೀನಂತ ಬಾವಿ ಕಡೆ ಹೊಂಟಿದ್ದ. ಕರೆಂಟು ಶಿಫ್ಟು ಮೋಟಾರು ಬೇರೆ ಪದೇ ಪದೇ ರಿಪೇರಿ ಬಂದು ಕಾಡ್ತಿತ್ತು. ಮರಳಿ ಬಂದಾಗ ಆಗ್ಲೇ ಕತ್ಲಾಗಿತ್ತು. ಅವ್ವ ಮುದ್ದೆ ಮುರಿತಾ ಏನೋ ಗುಣಗ್ತಿದ್ಲು. ಏನತ್ತವ ಸಾರ್ ಖಾರನ ಮುದ್ದೆ ಗಂಟಾಗಿತ್ತಾ ಅಂದ. ಮಗ, ಮುದ್ದ್ಯಾಗಳ ಗಂಟೆಂಗೋ ಆಗ್ತದೆ, ಸಂಸಾರದ ಗಂಟು ಬಿಗಿ ಮಾಡ್ಕೊಳ್ಳೋ ಅಂದಿದ್ದು ಅರ್ಥವೇ ಆಗಿರಲಿಲ್ಲ. ಕೈಕಾಲು ಮುಖ ತೊಳೆದು ಉಣ್ಣಕ್ ಕುಂತ. ನಾಗವೇಣಿ ಮೊಬೈಲ್ ಹಿಡದೆ ಮುದ್ದೆ ಸಾರು ಬಡಿಸಿ ಸರದಳು. ಪೀಸು ಜಾಸ್ತಿ ಇದ್ವು. ಜಗಿತಾ ಮೂಲಂಗಿ ರೊಕ್ಕದ ಲೆಕ್ಕ ಮಾಡ್ತಾ ತಟ್ಟೆ ನೋಡಿದ್ರೆ ತಿಳಿ ಖಾಲಿಯಾಗಿತ್ತು. ಸಾರಿಗೆ ಕೂಗಿದ. ಕೊಟ್ಟಿಗೆ ಕಡೆಯಿಂದ ದನಿ ಬಂತು, ಬಂದೆ ಅಂತ. ದನಿಯಲ್ಲಿ ಏನೋ ಬದಲಾವಣೆ ಇತ್ತಾದರೂ ತಂದೆ ಅಂದ್ಲೋ ಬಂದೆ ಅಂದ್ಲೋ ತಿಳಿದೆ ಕೋಳಿ ತೊಡೆ ಜಗಿದು ನುಂಗಿದರೂ ಸದ್ದಿಲ್ಲ. ಮೊಬೈಲ್ನಾಗೆ ಸತ್ಲೇನೋ ಅಂತ ಎಂಜಲ ಕೈಯಾಗೆ ಎದ್ದು ಕೊಟ್ಟಿಗೆ ಕಡೆ ಹೆಜ್ಜೆ ಇಟ್ಟ. ಎರಡನೇ ಹೆಜ್ಜೆ ಹೋಗಿದ್ದು ಕೊಟ್ಟಿಗೆ ಗ್ವಾದನಿ ಮಗ್ಗಲಲ್ಲಿ ನೆಟ್ಟಿದ್ದ ಚಪ್ಪಡಿಗಲ್ಲಿಗೆ ಅನಿಸಿ ನಿಂತ ಎರಡು ದೇಹಗಳು. ಇವಳ ಬೆತ್ತನ ಅಂಡಿನ ಹಿಂಭಾಗದಲ್ಲಿ ಬೆಳ್ಳನೆ ಎರಡು ಕೈ ಲಂಗ ನೈಟಿ ಹಿಡಿದಿದ್ದವು. ಎತ್ತು ಬೇಸಾಯದ ಕೊನೆ ಹಂತದಲ್ಲಿ ಸೋತಂತಹ ದೇಹಗಳಾಗಿ ಕಂಡು ಸರಕ್ಕನ ಹಿಂದೆ ಹೆಜ್ಜೆ ಹಾಕಿ ಬಂದು ಬಿಟ್ಟ. ಕಣ್ಣಾಗ ನೀರು ತುಂಬಿ ಬಂದ್ವು. ಎದೆ ಬರಬಿದ್ದ ನೆಲವಾಗಿ ಬಿಡ್ತು. ಅವನ ಕಣ್ ಸೆಳೆದಿದ್ದು ಅಡ್ಡಗೋಡೆ ಮೇಲೆ ಮೊಬೈಲ್ ಬೆಳಕು, ಅದು ಕ್ಯಾಮ್ರದ್ದು. ಬೆಳ್ಳನೆ ಬೆಳಕು ಬಿದ್ದು ಆ ದೇಹದ ಮಖ ಹೊಳೆಯುವಂತೆ ಮಾಡಿತ್ತು. ಬೆಳ್ಳನೆಯ ಕೈಗಳು ಸಣ್ಣ ಕಟ್ಟಿಂಗು ಕಣ್ಣಾಗೆ ಅಚ್ಚೊತ್ತಿತ್ತು. ಮುದ್ದೆಯಲ್ಲೇ ಕೈ ತೊಳೆದಿದ್ದ. ಗಂಡನ ಬಗ್ಗೆ ತಲೆ ಕೆಡಿಸಿಕೊಳ್ಳದಾಕೆ ಬಚ್ಚಲಿಗೆ ಹೋಗಿ ಬಂದು ಮಲಗಿಬಿಟ್ಲು. ಕೆಂಚಿರಪ್ಪನ ಮನ ಸುಟ್ಟ ಹಪ್ಪಳವಾಗಿತ್ತು. ಮಲಗಿದರೂ ನಿದ್ರೆ ಇಲ್ಲ. ಮಲಗಿದಂತೆ ಬಿದ್ದುಕೊಂಡ. ಸರಿ ರಾತ್ರಿ ದಾಟಿತ್ತು. ನಾಗವೇಣಿ ಒಬ್ಬಳೇ ಮಾತನಾಡುತ್ತಿದ್ದಾಳೆ. ಅದು ಬೆಡ್ಶೀಟ್ ಒಳಗೆ. ಸಾಲದು ನಂಗೆ ಬೇಕು. ಮೊಬೈಲ್ನಾಗೆ ನಿಂದೈತೆ ಬಿಡು, ಗುರುವಾರ ಸಂತೆ ಸಿನಿಮಾಕ್ಕಂತ ಬರ್ತೀನಿ ಬಾ ಹೊಂಡತ್ತವ, ಹಿಂಗೆ ಮಾತು. ಮಲಗಿದಲ್ಲೇ ನಾ ಹೆಣವಾಗಬಾರ್ದೆ ಅನಿಸಿಬಿಡ್ತು ಕೆಂಚಿರಪ್ಪನಿಗೆ. ಸಣ್ಣ ಹಳ್ಳಿ, ಮಾತಾಡಿದ್ರೆ ಕೇಳುತ್ತೆ, ಕೂಗಿದ್ರೆ ಕೇಳಲ್ವಾ? ಮಾನ ಮರ್ಯಾದೆ ಮುಷ್ಟಿಲಿ ಇಟ್ಕೊಂಡು ಬದುಕಿದ ಮಂತ್ಯಾನ ನಮ್ದು. ಬಣ್ಣ ಅಂತ ಸುಣ್ಣಕ್ಕೆ ಬಿದ್ನಾ? ದಿನಕ್ಕೆ ನಾಲ್ಕೈದು ಸಾರಿ ಫೋನ್ ಮಾಡಿ ಉಣ್ಣಕ್ಕೆಲ್ಲ ಕರಿತಾ ಇದ್ದಿದ್ದು ತಾನುಣ್ಣಕ್ಕೆ. ಮನೆ ಹಾಳು, ಮೊಬೈಲು ಡಬ್ಬದಾಗು ಏನೇನೋ ಐತಂತೆ ಶಿವನೇ ಅನ್ನೋ ಕೊರಗಲ್ಲಿ ಮೂರು ದಿನ ಮುಳ್ಳಿನ ಮೇಲೆ ನಡೆದಂಗೆ ಕಳೆದಿದ್ದ. ಸತ್ತು ಬಿಡ್ಲಾ, ಸಾಯಿಸ್ಬಿಡ್ಲಾ, ಅವ್ವಂಗೆ ಹೇಳ, ಅವ್ವ ಹೇಳದ್ ಗಂಟು ಇದೇನಾ, ಅವಂಗೆ ಗೊತ್ತಿತ್ತಾ, ನಾ ಬೇಕಿರಲಿಲ್ವಾ, ಮೊಬೈಲ್ ಸಾಕಿತ್ತಾ, ಅವನನ್ನು ಕೊಂದು ಜೈಲಿಗೆ ಹೋಗ್ಲಾ?
ಅವ್ವ ಹೊಟ್ಯಾಗ ಏನೋ ಐತಂತ ಹೋದ ವಾರ ಹೇಳ್ತಿದ್ಲು. ಹೌದಾ? ನಂದ ಕಂಡರ್ದ ಹಿಂದಿಲ್ಲ ಮುಂದಿಲ್ಲ, ಯಾರ ಹತ್ರ ಹೇಳ್ಕೊಳ್ಳಿ? ಜ್ವರಗಳಕ್ಕೂ ಆಗ್ತಿಲ್ಲ. ತಲೆ ಗಿರ್ರಂದಂಗಾಗಿ ಕೆಂಚಿರಪ್ಪ ಮನೆಗೆ ಹತ್ತಿರದ ಬೀದಿ ಕಡೆ ಸೈಕಲ್ ತಿರುವಿದ. ಮನೆ ಮುಂದೆ ಜನವೋ ಜನ, ಊರೇ ಸೇರಿತ್ತು. ಅಲಲ ಕೆಮ್ಮು ವಾಸನೆ ಪ್ರೀತ ಆದ್ರ ಮುಚ್ಚಿಟ್ರಾಯ್ತದ? ಹೆಂಗೋ ಹೂಸಿನ ವಾಸನೆಂಗೆ ಸುದ್ದಿ ಅಳ್ಳದೆ. ನಾಗವೇಣಿ ಸಮಾಚಾರ ಆನೆ ಬಾಯಗಳ ಕಬ್ಬಾಗ ಹೋಗದೆ ಅಂತ ಗಾಬರಿಯಿಂದಲೇ ಬಂದ. ಜಗಲಿಕಟ್ಟೆ ಮೇಲೆ ಅವ್ವ ನೆಲ ಬಡ್ದು ಅಳ್ತಿದ್ದಾಳೆ. ವರಾಂಡದ ಮುಂದೆ ಹೋಗಿ ಜನ ಸರಿಸಿ ನೋಡಿದ. ಒಂದು ಕ್ಷಣ ಗುಂಡಿಗೆನೆ ನಿಂತಂತಾಯ್ತು. ನಾಗವೇಣಿ ಹೆಣವಾಗಿ ಮಲಗಿದ್ದಾಳೆ. ಮೊದಲೇ ಸುತ್ತಿದ್ದ ತಲೆ ಹಿಡಿದುಕೊಂಡವನೇ ಅವ್ವನ ಮಗ್ಗುಲಲ್ಲಿ ಕುಸಿದ. ಯಾರೋ ನೀರು ಕುಡಿಸಿದ್ರು. ಅವ್ವ ಒದರ್ತಾನೆ ಇದ್ಲು. ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗಪ್ಪ. ನೀವ್ ಹತ್ರಕ್ಕೆ ಹೋದಾಗಿಂದ ಮೈಮೇಲೆ ದೆವ್ವ ಬಂದಂಗಾಡಿ ಅದೇನೋ ಮೊಬೈಲ್ ಕಾಣ್ತಿಲ್ಲ ಅಂತ ಕೂಗಾಡಿ ನಿಂಗೆ ನಂಗೆ ಬಾಯಿಗೆ ಬಂದಂಗೆ ಇದು ಹೊಲತ್ತವ ನಿಧಿ ಅಂತ ಹೋದವಳು ಈಗಳಪ್ಪ ಹಿಂಗೆ ಹೆಣವಾಗಿ ಬಂದವಳೆ. ಬಾವಿ ಸುತ್ತ ಹುಚ್ಚಿ ಥರ ಕುಣಿದಾಡಿದಾಳೆ. ಕಾಲ್ ಜಾರ್ತಂತೆ ಬಾವ್ಯಾಗ ಬಿದ್ದಾಳೆ. ಪಕ್ಕದ ಹೊಲದ ತಿಮ್ಮಣ್ಣ ಏನೋ ಶಬ್ದ ಆತಂತ ನೋಡಿದ್ರೆ ನಿನ್ನ ನೆಂಟರು ಮುಳುಗ್ತಿದ್ಲಂತೆ. ಯಾರ್ಯಾರನ್ನೂ ಕೂಗಿ ಹಿಡಿಯುವಷ್ಟೊತ್ತಿಗೆ ಜೀವ ಹೋಗಿತ್ತಪ್ಪವು. ಕೆಂಚಿರ ಏನಾತೋ ನಿನ್ನ ಬಾಳು, ಎಲ್ಲೂ ಹೋಗಿದ್ಯಪ್ಪ? ನೀ ಎಲ್ಲಿದ್ದಿದ್ರೆ ನಿನ್ನ ಹೆಂಡ್ರು ಉಳಿತಿದ್ಲೇನೋ. ಅದೇನಪ್ಪ ಬಂಗಾರನೇನೋ ಆ ಮೊಬೈಲು. ಗಂಡನ ಹುಡುಕ್ಲಿಲ್ಲ, ಅತ್ತೆನ ಹುಡುಕ್ಲಿಲ್ಲ, ಬದುಕನ್ನೂ ಹುಡುಕ್ಲಿಲ್ಲ, ಅದೇನೋ ಡಬ್ಬ ಹುಡುಕ್ಸತ್ಲಲ್ಲ. ಅವ್ವ ಇನ್ನೂ ಅಬ್ಬರಿಸಿ ಅಬ್ಬರಿಸಿ ಅಳ್ತಾ ಇದ್ಲು. ಕೆಂಚಿರ ಆ ಬಿಳಿ ಕೈಗಳನ್ನು ಗುಂಪಿನಲ್ಲಿ ಹುಡುಕ್ತಿದ್ದ. ಮೊಬೈಲು ನಿಕ್ಕರ್ ಜೇಬೊಳಗೆ ಬೆಚ್ಚಗೆ ಕುಂತಿತ್ತು. ಇದು ಕಥೆ. ಇಷ್ಟವಲ್ಲದ ಹುಡುಗನನ್ನು ಮದುವೆಯಾಗಿ ಇಷ್ಟವಾದವನೊಟ್ಟಿಗೆ ಸಂಬಂಧ ಇಟ್ಟುಕೊಂಡು ಎಲ್ಲರನ್ನೂ ಬಿಟ್ಟು ಮೊಬೈಲ್ನ ಹುಡುಕಿ ಬಾವಿಗೆ ಬಿದ್ದು ಸತ್ತೋದ ಹುಡುಗಿಯ ಕಥೆ ಇದು. ಈ ಮೊಬೈಲ್ ಬಂದು ಅದು ಎಷ್ಟು ಜನರ ಸಂಸಾರ ಹಾಳಾಗೋಯ್ತೋ ಏನೋ. ಇವತ್ತಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಏನೇನು ನಡೀತಾ ಇದೆ ಸಂಸಾರಸ್ಥರ ಮನೆಯಲ್ಲಿ ಅನ್ನೋದನ್ನು ಒಂದು ಕತೆ ಮುಖಾಂತರ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬರವಣಿಗೆ ಬಹಳ ಅದ್ಭುತವಾಗಿದೆ. ಈ ಭಾಷೆ ನಮಗೆ ತುಂಬ ಹೊಸದು. ಓದೋದ್ರಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಕ್ಷಮಿಸಿ. ಕಥಾ ಸಂಕಲನದ ಇರೋ ಎಲ್ಲ ಕಥೆಗಳು ತುಂಬ ಅದ್ಭುತವಾಗಿದೆ. ಕೊಂಡು ಓದಿರಿ. ಓದಕ್ಕೆ ಟೈಮ್ ಇಲ್ಲ ಅಂತಂದರೆ A FOR ASHWIN ಅಂತ ಒಂದು ಚಾನಲ್ ಇದೆ ಯೂಟ್ಯೂಬಲ್ಲಿ. ಅವಯ್ಯ ಓದಿ ಚೆನ್ನಾಗಿದೆ ಅಂತ ಅನ್ಸಿರೋ ಕಥೆಗಳನ್ನೆಲ್ಲ ಹೇಳ್ತಾ ಇರ್ತಾನೆ. ನಿಮಗೆ ಕತೆ ಇಷ್ಟ ಆಗೋದಾದರೆ, ಓದಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ಅವ್ನು ಹೇಳೋದನ್ನು ಕೇಳಿಸ್ಕೊಳ್ಳಿ. ಅವ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಭಾಳ ಒಳ್ಳೆ ಮನುಷ್ಯ, ಭಾಳ ಒಳ್ಳೆ ಮನುಷ್ಯ. ಮತ್ತೆ ಸಿಗ್ತೀನಿ. ನಮಸ್ಕಾರ.